Hello, welcome back. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಿಮ್ಗೆ ಅನ್ನಿಸ್ಬೋದು ಏನು ಇಷ್ಟೊಂದು ಡಾರ್ಕ್ ಕಾಣಿಸ್ತಿದ್ದಾಳೆ ಅಂತ, ತುಂಬ ಕಪ್ಪಾಗಿದ್ದೀನಿ. ಏನಕ್ಕಪ್ಪ ರೀಸನ್ ಅಂತ ಅಂದರೆ, ನಾನು ಊರಿಗೆ ಜಾತ್ರೆಗೆ ಹೋಗಿದ್ದೆ. ಸೊ ಜಾತ್ರೆಯಲ್ಲಿ ಫುಲ್ ಸುಸ್ತು, ಸಾರಿ ಸುಸ್ತು ಅಂತ ಇದ್ದೀನಿ, ಸುಸ್ತು ಕೂಡ ಇದೆ, ಹಾಗೆ ತಿರ್ಗಾಡಿ ಸ್ವಲ್ಪ ಕಪ್ಪಾಗಿದ್ದೀನಿ ಅಷ್ಟೇ, ಟ್ಯಾನ್ ಆಗಿದ್ದೀನಿ. ಸೊ ಅದು ಬಿಟ್ಟರೆ ತುಂಬ ಚೆನ್ನಾಗಿತ್ತು ಜಾತ್ರೆ. ಏಳೂರಮ್ಮನ ಜಾತ್ರೆ ಅಂತ ಮಾಡ್ತಾರೆ. ಅಂದರೆ ಏಳು ಊರು ಜನಗಳು ಹಾಗೆ ಏಳು ಊರಿಂದ ದೇವ್ರುಗಳೇನಿರುತ್ತೆ ಬಂದು ಕೆಂಡ ತುಣಿಯುವಂಥದ್ದು, ಅದನ್ನು ಏಳೂರಮ್ಮನ ಜಾತ್ರೆ ಅಂತ ಮಾಡ್ತಾರೆ. ಅಲ್ಲಿ ದೇವಿರಮ್ಮ ಅಂತ ದೇವಸ್ಥಾನ ಇದೆ ನಮ್ಮೂರ ಹತ್ರ, ಅಲ್ಲಿ ಹೋಗ್ಬಿಟ್ಟು ಇದನ್ನೆಲ್ಲ ನಡೆಸ್ಕೊಂಡು ಬರುವಂಥ ಪದ್ಧತಿ ಇದೆ. ಸೊ ಇದನ್ನು ನಾನು ವಿಡಿಯೋ ಮಾಡಿದ್ದೀನಿ, ಎಲ್ರಿಗೂ ತೋರಿಸೋಣ ಅಂತ ಪಾರ್ಟಿಷನ್ ಆಗಿ ವಿಡಿಯೋನ ಡಿವೈಡ್ ಮಾಡಿ ಬಿಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಕಂಪ್ಲೀಟಾಗಿ ವಿಡಿಯೋನ ನೋಡಿ, ತುಂಬಾ ಚೆನ್ನಾಗಿದೆ. ದೇವ್ರದ್ದು ಎಲ್ಲ ಹೇಗಿರುತ್ತೆ ಅಂತ ಎಲ್ಲ ಹಾಕಿದ್ದೀನಿ. ಹಾಗೆ ಜನರು ಹೇಗೆ ಖುಷಿಯಿಂದ ಉತ್ಸಾಹದಿಂದ ಅವ್ರವ್ರ ಊರ ಅಡ್ಡೆಗಳು ಬಂದರೆ, ದೇವ್ರ ಅಡ್ಡೆ ಬರುತ್ತಲ್ಲ, ಹಳ್ಳಿ ಕಡೆ ಎಲ್ಲ ಮಾಡ್ಸಿರ್ತಾರಲ್ಲ, ಅದೆಲ್ಲ ಬಂದರೆ ಹೇಗೆ ಮಾಡ್ತಾರೆ, ಯಾವ್ಯಾವ ಊರಿನ ದೇವ್ರುಗಳು ಬಂದಿತ್ತು, ಯಾವ್ಯಾವ ಊರಿನ ದೇವ್ರುಗಳು ಯಾವ್ಯಾವ ಥರ ಅಲಂಕಾರ ಮಾಡಿದರು ಎಲ್ಲನೂ ಕಾಣಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ನನ್ನ ವೀಡಿಯೋಸ್ನ ಕಂಪ್ಲೀಟಾಗಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ. Once again welcome back to ChaithanyaSachin YouTube channel. ಈಗ ವಿಡಿಯೋನ ಹಾಕಿದ್ದೀನಿ, ಪ್ಲೀಸ್ ನೋಡ್ಕೊಂಡು ಬನ್ನಿ.
ನೋಡಿ ಫ್ರೆಂಡ್ಸ್, ಇವಳೇ ನಮ್ಮ ಸಿಸ್ಟರ್.
ಏ ಬೂಟ ಊಟ ಬೂಟ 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 ಊಟ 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 ಊಟ
ಚೆನ್ನಾಗಿ ಕಾಣಿಸ್ತಿದೆ.
ಊಟ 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 ಊಟ.
ಸೊ ಇವಾಗ ಅಯ್ಯಪ್ಪ ಊಟ ತಗೊಂಡು ಹೋಗ್ತಾ ಇದೀವಿ ದೇವರಿಗೆ. ಮನೆಯಲ್ಲಿ ಏನೇನು ಮಾಡಿದ್ದೀವಿ ಅದನ್ನೆಲ್ಲನೂ ಒಂದು ಪಾತ್ರೆಗೆ ಹಾಕ್ಕೊಂಡು ದೇವ್ರಿಗೆ ಎತ್ಕೊಂಡೋಗಿ ಆ ಎಡೆ ಇಡುವಂಥದ್ದು. ಸೊ ಅದಕ್ಕೆ ತೊಗೊಂಡು ಹೋಗ್ತಾ ಇದ್ದೀವಿ.
ರೆಕಾರ್ಡ್ ರೆಕಾರ್ಡ್ ಎಲ್ಲ ರೆಕಾರ್ಡ್ ವಿಡಿಯೋ ಮಾಡ್ತಿದ್ದಾರೆ ಈಗಲೂ.
ಇದು ಬಂದು ನಮ್ಮೂರಿನ ದೊಡ್ಡಮ್ಮ ಚಿಕ್ಕಮ್ಮ ದೇವಸ್ಥಾನ. ಅಲ್ಲಿ ಪೂಜೆ ಮಾಡ್ತಿರೋರಿಗೆ ದೇವ್ರು ಬರೋದು. ಸೊ ಅದಕ್ಕೆ ಅವ್ರು ಪೂಜೆ ಮಾಡ್ತಿದ್ದಾರೆ. ಬಟ್ ನೈಟ್ ಟೈಮ್ ದೇವ್ರು ಬರೋದಿಲ್ಲ, ಆದರೂ ಪೂಜೆ ಮಾಡ್ತಿದ್ದಾರೆ ಅವರು.
ಬಾ ಬಾ ಬಾಬಾ.
ಮೂಗಲ್ಲ ಮೂಗೊಳಗಿರೋದೆಲ್ಲ ಕಾಣಿಸ್ತಾ.
ಬರ್ತಾಳೆ.
ಬ್ರಹ್ಮಾಂಡ ನೋಡ್ತೀನಿ ಅಂತ. ಇಲ್ಲಿ ಪೂಜೆ ಮಾಡೋದಕ್ಕೆ ಪಂಜೆಲ್ಲ ಇಟ್ಕೊಂಡಿದ್ದಾರೆ, ಆದರೆ ಜನ ಕಮ್ಮಿ ಇದ್ದಾರೆ. ಯಾಕಂದರೆ ಊರಲ್ಲಿ ಸಾವಾಗಿತ್ತು, ಸ್ವಲ್ಪ ಜನಕ್ಕೆ ಸೂತ್ಕ ಇರುತ್ತಲ್ಲ, ಅದಕ್ಕೆ ಬಂದಿರಲಿಲ್ಲ. ಇಷ್ಟು ಜನ ಮಾತ್ರ ಬಂದಿದ್ರು.
ಕಾಣಿಸ್ಲಿಲ್ಲ ಬಿಡು.
ಇವರು ನಮ್ಮ ಅಜ್ಜಿ, ಅಂದರೆ ಅಮ್ಮನಮ್ಮ. ಎಲ್ರ ಮನೇಲಿ ಮಾಡಿರೋ ಅಡುಗೆನ ತಗೊಂಡು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆಮೇಲೆ ವಾಪಸ್ ಅವ್ರವ್ರ ಮನೆಗೆ ಎತ್ಕೊಂಡು ಹೋಗ್ತಾರೆ. ದೇವ್ರ ಹತ್ರ ಏನು ಇಡೋದಿಲ್ಲ. ಹಾಗೆ ಪಾತ್ರೆ ಏನು ಇಟ್ಟಿರ್ತೀವಿ ಅದನ್ನ ಎತ್ಕೊಂಡು ಮನೆಗೆ ಬಂದು ಎಲ್ಲರೂ ಸ್ವಲ್ಪ ಪ್ರಸಾದ ಆ ಥರ ನಾವು ತಿನ್ಕೋತೀವಿ.
ಇಲ್ಲ, ಫಸ್ಟ್ ಮಾಡ್ಬೇಕು, ಆಮೇಲೆ ಪ್ಲಾನಿಂಗ್.
ಸುಸ್ತು ಮಾಡ್ತೀನಿ ಅಂತ ಹೋಯ್ತಿದ್ದು ಎಲ್ಲೋಯ್ತು ನೋಡಿ? ಎಲ್ಲಿ ಕಡೆ ಹೋಗ್ ನೀನ್ ಕೆಲಸ ಇಷ್ಟು ಲೇಟ್ ಆಗಿ ನಿನ್ ಕೇಳ್ತಿದ್ದಿ ಹೋಗಿದ್ದಲ್ಲ. ಇಲ್ಲ, ಸುಸ್ತು ಅಂದ್ಲು, ಆ ಕಡೆ ಹೋಗಿ ದೂರ ಹೋಗಿ ಮಾಡ್ಬಾ ಅಂದೆ.
ನೀನ್ ಇಲ್ಲ.
ನಾನೇ ಹೇಳ್ದೆ ದೂರ ಹೋಗಿ ಮಾಡ್ಬಾ ಅಂತ. ಸುಸ್ತು ಅಂತ ಒದ್ದಾಡ್ತಾ ಇತ್ತು, ದೂರ ಹೋಗಿ ಮಾಡ್ಬಾ.
ಪಾಸ್.
ಆಯ್ತು, ಬಾ.
ಮತ್ತೆ ಹಾಕಂಗಿಲ್ಲ.
ಅತ್ತೆ
ಹೊಡ್ದೋಗಲ್ವಾ?
ಅವಳು ನನಗೆ ಡೆಮೋ ತೋರಿಸ್ತಿರೋದು.
ಇನ್ನೊಂದ್ಸಲ ತೋರ್ಸು.
ಹ್ಞೂ ಹ್ಞೂ ಅಷ್ಟೇ.
ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್.
ಇನ್ನೊಂದ್ಸಲ ಮೇಲಿಂದ ಮೇಲಿಂದ.
ಸಾಕು ಪಾಪ, ನೀಟಾಗಿದೆ.
ಫೋನಲ್ಲಿ ಮಾತಾಡ್ಕೊಂಡು ಓಡಾಡ್ತಿರೋದು ನೋಡಲ್ಲಿ. ಗೋವಿಂದ ಗೋವಿಂದ ಇಲ್ಲವಾ? ಗೋವಿಂದ. ಹಲೋ, ಹಾ, ಏಕೆ? ಇನ್ನೇನು ಆಯ್ತು ಪಾಪ.
ಪೂಜೆ ಎಲ್ಲ ಆದಮೇಲೆ ಗೋವಿಂದನ ಕೂಗ್ತಾ ಇದ್ದಾರೆ. ನಾವು ಕೂಡ ಜೋರಾಗಿ ಗೋವಿಂದ ಅಂತ ಕೂಗಿದ್ವಿ.
ಬಾ, ನನ್ ಬಗ್ಗೆ ನೋಡ್ಕೊಂಡು.
ಏ ಮುಗೀತಲ್ಲ, ಹೋಗೋದೇನ ಮುಗೀತು ಕಣೆ.
ಆಗ್ಲೇ.
ಮಲಗಿತ್ತು. ಹಾ, ಬೇಕಾದ್ರೆ ಡಿಪಾರ್ಟ್ಮೆಂಟ್ ಬರ್ದ ಬೇಗ ಬೇಗ ಬರ್ಬೇಕು.
ಹಾ, ನಾನು ಸಂಜೆ ಬಂದೆ ದೊಡ್ಡಮ್ಮ.
ಏನ್ ಮಾಡ್ತೀಯ? ನಾವು ನಾನ್ ವೆಜ್ ಆದ್ರೆ ಮಾತ್ರ ವೆಜ್ಜಿಗೆಲ್ಲ ಬರಲ್ಲ ನಾವು.
ನಮ್ಮ ರಿಲೇಷನ್ ಒಬ್ಬರು ನಿಮ್ಮನ್ನು ನಾನು ಯೂಟ್ಯೂಬ್ ಚಾನಲಲ್ಲಿ ನೋಡ್ತೀನಿ, ವೀಡಿಯೋಸ್ ಎಲ್ಲ ನೋಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿದ್ಲು. ನನಗೆ ತುಂಬಾ ಖುಷಿ ಆಯಿತು ಅದು ಕೇಳಿಸ್ಕೊಂಡು.
ಹೀರೋಯಿನ್ ನಮ್ಮ ಮನೇಲಿ ಇಷ್ಟು ಐಟಮ್ ಮಾಡಿರೋದು, ನಾವು ಇಷ್ಟು ಐಟಮ್ ಮಾಡಿದೀವಿ.
ಎಷ್ಟು?
ಇಷ್ಟು
ಅಪ್ಪುರಾಮ್ ತೋರ್ಸು.
Final touch.
Thank you.
ತಡಿ, ಸುಮ್ಮನೆ ಇದು ವಿಡಿಯೋಗೆ ತಗೊಳ. ಅಲ್ಲೇ ಅಲ್ಲೇ ಮಕ್ಕಳೆಲ್ಲ ಹಪ್ಪಳ ಗೊದ್ದಾಡ್ತಿದಾರೆ, ನಾನು ಕಿತ್ಕೊಂಡು ತಿಂತಿದ್ದೀನಿ. ಅವಳು ಇಸ್ಕೊ ಕೊಡೆ. ವಿಡಿಯೋದಲ್ಲಿ ಬಂತು ಕಿತ್ಕೊಂಡಿದ್ದು.